ನೀವೇ ನೋಡಿ ಇವತ್ತು ಹೆಂಗಾಗಿದೆ ಹಸು, ಬಿಯರ್ ವೇಸ್ಟ್ ಹಾಕಿರೋ ಪರಿಣಾಮಗಳು ಅಂತ. ನಮ್ಮ ಎಲ್ಲ ಹಸುಗಳು ಅಷ್ಟೇ, ಅದೊಂದೇ ಹಸು ಅಂತಲ್ಲ, ಎಲ್ಲ ಹಸುಗಳು ಕೂಡ ವೀಕ್ ಆಗ್ತಿದೆ ಹಸುಗಳು. ನೀವು ಬೇಕಾದ್ರೆ ಬಿಯರ್ ವೇಸ್ಟ್ ಹಾಕಿರೋ ಹಾಲನ್ನು ತಗೊಂಡೋಗಿ ನೀವು ಲ್ಯಾಬಲ್ಲಿ ಕೂಡ ಟೆಸ್ಟ್ ಮಾಡಿಸಿ, ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ, ಫಲ ನಿಲ್ತಾ ಇಲ್ಲ. ಕಾರಣ ಯಾಕಂದ್ರೆ ಬಿಯರ್ ವೇಸ್ಟ್ ಪರಿಣಾಮದಿಂದ 4ನೇ ದಿವಸಕ್ಕೆ ಸ್ಮೆಲ್ ಬರ್ತದೆ ಸರ್. ಇದು ಪ್ರೀ ಮೆಚೂರ್ ಕರು ಸರ್. ಬಿಯರ್ ವೇಸ್ಟ್ ಹಾಕಿದ್ರಿಂದ ಪರಿಣಾಮ 8 ತಿಂಗಳು ಕರು ಹಾಕಿದೆ ಸರ್. ಈ ಹಸುಗಿನ್ನ ಚೆನ್ನಾಗಿತ್ತು ಸರ್ ನೋಡಕ್ಕಿದು. ಸರ್, 13 ದಿವಸ ಬಳಸಿದ್ದೀನಿ, ಬಟ್ ಇದು ದಯವಿಟ್ಟು ಉಪಯೋಗನೇ ಇಲ್ಲ ಇದು. ನಾನು ಬಳಸಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಬಳಸಬೇಡಿ ಬಿಯರ್ ವೇಸ್ಟು. ಮತ್ತು ಈ ವಿಡಿಯೋ ಉದ್ದೇಶ ಏನು ಅಂದರೆ, ಇನ್ನೊಂದು ವಿಡಿಯೋ ನಿಮ್ಗೆ ಕರೆಸಿ ವಿಡಿಯೋ ಮಾಡಿಸೋ ಉದ್ದೇಶ ಏನು ಅಂದರೆ, ಈಗ ಹಸು ಸಾಕೋರೆಲ್ಲ ಏನಾಗ್ಬಿಟ್ಟಿದ್ದಾರೆ ಅಂದರೆ, ಕಡಿಮೆ ರೇಟ್ಗೆ ಬಿಯರ್ ವೇಸ್ಟ್ ಸಿಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಯರ್ ವೇಸ್ಟ್ ತಂದು ತಂದು ಹಸುಗಳನ್ನ ಹಾಳು ಮಾಡ್ತಿದ್ದಾರೆ. ಅದು ನಾನು ಇನ್ನೊಂದು ಯಾಕೆ ಬಿಯರ್ ವೇಸ್ಟು ಫಸ್ಟು ನಾನು ಉಪಯೋಗಿಸ್ದೇನೆ ಬೇರೆ ಅದ್ರದ್ದು ಇದು ತಪ್ಪು ಅಂತ ಹೇಳ್ಬಾರ್ದು, ಅಂತ ತಪ್ಪು ಆಗ್ತದೆ ಅಂತೇಳಿ ನಾನು ಕೂಡ ತರಿಸಿ ಉಪಯೋಗಿಸಿ ಇದು ಬೇಡ ಅಂತ ಹೇಳ್ತಾ ಇದ್ದೀನಿ. ಹೇಳೋದಕ್ಕೆ ನಿಮ್ಗೆ ಉತ್ತಮ ಉದಾಹರಣೆ ಅಂದರೆ ಆ ಹಸುನೇ ನೋಡಿ, ಆ ಹಸು.